ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕು ಮಟ್ಟದ ಪ್ರೌಢಶಾಲೆಗಳ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹುಣಶಿಕಟ್ಟಿ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿನಿಯಾದ ಕುಮಾರಿ ದೀಪಾ ಮಹಾಂತೇಶ್ ಅವಕ್ಕನವರ್ ಹಾಗೂ ಕುಮಾರಿ ಪ್ರತೀಕ್ಷಾ ರಾಜು ಕವಡೆನವರ ಈ ಇಬ್ಬರು ವಿದ್ಯಾರ್ಥಿನಿಯರು ಶ್ರೀ ಮಲ್ಲಿಕಾರ್ಜುನ ಬಿ ಕುಂಬಾರ ಹಾಗೂ ಶ್ರೀ ವಿಜಿ ಕಾಜಗಾರ ಗಣಿತ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಎಫ್ಎಲ್ಎನ್ ಮಕ್ಕಳಿಗಾಗಿ ಸುಲಭ ಗಣಿತ ಕಲಿಕಾ ಮಾದರಿಗಳ ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನ ಪಡೆದು ನಂತರ ದಿನಾಂಕ 3-12-2025ರಂದು ನಡೆದ ಬೆಳಗಾವಿ ಜಿಲ್ಲಾ ಮಟ್ಟದಲ್ಲಿಯೂ ಪ್ರಥಮ ಸ್ಥಾನ ಪಡೆದು ನಂತರ ದಿನಾಂಕ 6-1-2026ರಂದು ಧಾರವಾಡದಲ್ಲಿ ನಡೆದ ಪ್ರೌಢಶಾಲೆಗಳ ರಾಜ್ಯಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರಾದ ಡಾಕ್ಟರ್ ಈಶ್ವರ್ ಉಳಗಡ್ಡಿ, ಡಯಟ್ನ ಪ್ರಾಚಾರ್ಯರಾದ ಶ್ರೀ ಬಸವರಾಜ ನಲವತ್ತವಾಡ ಅವರು ನಮ್ಮ ಗಣಿತದ ಎಫ್ಎಲ್ಎನ್ ಚಟುವಟಿಕೆ ಆಧಾರಿತ ಮಾದರಿಗಳನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜೊತೆಗೆ ರಾಜ್ಯಮಟ್ಟದಲ್ಲಿಯೂ ಸಹ ಗೆಲುವು ಸಾಧಿಸಿ ಎಂದು ಹಾರೈಸಿದರು. ಜನವರಿ 19ರಿಂದ 23ರವರೆಗೆ ತೆಲಂಗಾಣದ ಹೈದರಾಬಾದ್ನಲ್ಲಿ ನಡೆಯಲಿರುವ ದಕ್ಷಿಣ ಭಾರತದ ವಿಜ್ಞಾನ ಮೇಳಕ್ಕೆ ಆಯ್ಕೆಯಾದ ಪ್ರಯುಕ್ತ ಶಾಲೆಯ ಪ್ರಾಂಶುಪಾಲರಾದ ಶ್ರೀ ದೊರೆಸ್ವಾಮಿ, ಉಪ ಪ್ರಾಂಶುಪಾಲರಾದ ಶ್ರೀಮತಿ ಲಲಿತಾ ಮದನೂರು, ಪ್ರಾಥಮಿಕ ವಿಭಾಗದ ಪ್ರಧಾನ ಗುರುಗಳಾದ ಶ್ರೀ ಪ್ರಕಾಶ್ ನಾಡಗೌಡ, ಶ್ರೀಮತಿ ಬಿಸಿ ನದಾಫ್, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಶ್ರೀ ಬಸವರಾಜ ಶಂಕರ್ ಹೋಳಿ ಹಾಗೂ ಸದಸ್ಯರಾದ ಶ್ರೀ ವಿನಾಯಕ ಹಿರೇಮಠ, ಫಕೀರಪ್ಪ ಹೋಳಿ, ಉಮೇಶ್ ಹೊಸ್ಮನಿ, ಈಶ್ವರ್ ಬಡ್ಗೇರ ಹಾಗೂ ಇತರ ಸದಸ್ಯರು ಹಾಗೂ ಸಹ ಶಿಕ್ಷಕರು ವಿದ್ಯಾರ್ಥಿಗಳು ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು ಹಾಗೂ ತಮ್ಮ ಪ್ರಯಾಣ ಸುಖಕರವಾಗಿ ದಕ್ಷಿಣ ಭಾರತದ ವಿಜ್ಞಾನ ಮೇಳದಲ್ಲಿಯೂ ಜಯ ಸಾಧಿಸಲಿ ಎಂದು ಶುಭ ಹಾರೈಸಿದರು. ವರದಿಗಾರರು ರುದ್ರಪ್ಪ ಹೆಬ್ಬಳ್ಳಿ, ಕಿತ್ತೂರು, NKS TV4.
SDMC ಅಧ್ಯಕ್ಷರ ಉಪಾಧ್ಯಕ್ಷರಾಗಿ ಕೂಡ ತಮ್ಮ ಸ್ಕೂಲಿನ ಮಕ್ಕಳು ಒಳ್ಳೆಯ ಹೆಸರು ಮಾಡಿ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಈಗ ಬೇರೆ ರಾಜ್ಯ ಕೂಡ ಹೋಗ್ತಾ ಇದ್ದಾರೆ. ಒಳ್ಳೆಯ ಹೆಸರು ಕೂಡ ಮಾಡ್ತಾಯಿದ್ದಾರೆ. ಮಕ್ಕಳಿಗೆ ಒಳ್ಳೆಯ ಪ್ರೋತ್ಸಾಹ ಕೂಡ ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಪ್ರೋತ್ಸಾಹ ಇದೇ ರೀತಿ ತಮ್ಮ ಸ್ಕೂಲಿಂದ ಕೊಡಬೇಕಂತ ತಮ್ಮ ಆಸೆ ಕೂಡ ಇದೆ. ತಾವು ಏನು ಇಷ್ಟಪಡ್ತೀರಂತ?
ಪ್ರಥಮವಾಗಿ ಇವತ್ತೇನು ನಮ್ಮ ಕರ್ನಾಟಕಪಬ್ಲಿಕ್ ಸ್ಕೂಲ್ ಹುಣಸಿಕಟ್ಟಿ ಶಾಲೆಯ ವತಿಯಿಂದ ಮಕ್ಕಳ ಒಂದು ಏನು ಸಾಧನೆ ಮಾಡಿದಾರೋ ಅವರಿಗೆ ನಾವು ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸ್ತೇವೆ. ಯಾಕಂತಂದ್ರೆ ಇದು ಪ್ರಥಮವಾಗಿ ಈ ಒಂದು ಬೆಳಗಾವಿ ಜಿಲ್ಲೆಯಲ್ಲೇನ ನಮ್ಮ ಒಂದು ಶಾಲೆಯ ಮಕ್ಕಳು ಬೇರೆ ರಾಜ್ಯಕ್ಕೆ ಇಂಥದ್ದೊಂದು ಒಂದು ಸಾಧನೆ ಮಾಡಕ್ಕೆ ಹೋಗತ್ತಾರಂದ್ರೆ ಅದೊಂದೊಂದು ನಮ್ಮ ಊರಿಗೆ ಹೆಮ್ಮೆಯ ವಿಷಯ. ಯಾಕಂತಂದ್ರೆ ಇದೊಂದು ಎಲ್ಲ ಇಲ್ಲೇ ಬಾಜುಕಿನ ಹಳ್ಳಿ ಆಗೈತಿ, ಮತ್ತೊಂದು ಸ್ಕೂಲ್ ಆಗೈತಿ, ಇದು ಕಾಮನ್ ಆಗೈತಿ ಅನ್ನೋ ವಿಷಯ ಅಲ್ಲ. ಯಾಕಂದ್ರೆ ಈ ಬೆಳಗಾವಿ ಜಿಲ್ಲೆಯಲ್ಲೇನ ನಮ್ಮದೊಂದು ಸ್ಕೂಲಿನ ಮಕ್ಕಳು ಇಂಥ ಒಂದು ವಸ್ತು ಪ್ರದರ್ಶನಕ್ಕೆ ಆಯ್ಕೆಯಾಗಿ ಒಂದು ಬೇರೆ ರಾಜ್ಯಕ್ಕೆ ಅಂದ್ರೆ ಹೈದರಾಬಾದ್ ರಾಜ್ಯಕ್ಕೆ ಹೋಗಿ ಅಲ್ಲಿ ನಡೀತಕ್ಕಂಥ ವಸ್ತು ಪ್ರದರ್ಶನದಲ್ಲಿ ನಮ್ಮೂರಿನ ಹುಣಸಿಕಟ್ಟೆ ಶಾಲೆ ವಿದ್ಯಾರ್ಥಿಗಳು ಭಾಗವಹಿಸ್ತಕ್ಕಂಥಾರಂದ್ರೆ ಒಂದು ನಮ್ಮ ಗ್ರಾಮಕ್ಕೆ ಮತ್ತು ನಮ್ಮ ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಯೂ ಕೂಡ ಒಂದು ದೊಡ್ಡ ಹೆಮ್ಮೆಯ ವಿಷಯ ಇದು. ಯಾಕಂದ್ರೆ ಇದನ್ನು ಈ ಮಕ್ಕಳು ಸಾಧನೆ ಮಾಡೋಕೆ ಮಕ್ಕಳೂ ಭಾಳ ಎಫರ್ಟ್ ಐತಿ ಮತ್ತು ಅದನ್ನು ಕಲಿಸಿರ್ತಕ್ಕಂಥ ಗುರುಗಳ್ದು ಭಾಳ ಎಫೆಕ್ಟ್ ಐತಿ. ಯಾಕಂದ್ರೆ ಅವರ ಒಂದು ಮಾರ್ಗದರ್ಶನದಲ್ಲೇ ಮಕ್ಕಳು ಒಂದು ಏನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಮೊದಲ ಗುರುವಿನ ಮಾರ್ಗದರ್ಶನ ಬೇಕು. ಇದಕ್ಕೆ ಒಂದು ಮಾರ್ಗದರ್ಶನ ನೀಡಿದಂಥ ನಮ್ಮ ಗಣಿತ ಮತ್ತು ವಿಜ್ಞಾನ ಕಲಿಸ್ತಕ್ಕಂಥ ಇಬ್ಬರು ಶಿಕ್ಷಕರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ನಮ್ಮ ಗ್ರಾಮದ ವತಿಯಿಂದ ಅವ್ರಿಗೆ ತಿಳಿಸ್ಬೇಕಾಗತ್ತೆ. ನಾವು ಕುಂಬಾರ್ ಸರ್ ಮತ್ತು ಕಾಜ್ಗಾರ್ ಸರ್ ಇವರಿಗೂ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಪ್ರಿನ್ಸಿಪಾಲರಾಗಿರ್ಬೋದು, ನಮ್ಮ ಹೆಡ್ ಮಾಸ್ಟರ್ ಆಗಿರ್ಬೋದು, ಆಗ ಅನೇಕ ಸಹ ಶಿಕ್ಷಕರಾಗಿರ್ಬೋದು, ಎಲ್ಲರಿಗೂ ಅವ್ರಿಗೆ ಒಂದು ಪ್ರೋತ್ಸಾಹನ ಕೊಟ್ಟ ನೀವೊಂದು ಇಂಥ ಸಾಧನೆ ಮಾಡ್ರಿ ಅಂತೇಳಿ ಎಲ್ಲರೂ ಅವ್ರಿಗೆ ಸಹಾಯ ಮಾಡಿ ಇದೊಂದು ಸಾಧನೆಯನ್ನು ಮಾಡಿದ್ದಕ್ಕೆ ಆಗಿ ನಮ್ಮ ಎಲ್ಲ SDMC ಸದಸ್ಯರ ಪರವಾಗಿ ನಾವು ತುಂಬ ಹೃದಯದಿಂದ ಧನ್ಯವಾದ ತಿಳಿಸ್ತೇನೆ. ಮತ್ತೊಂದು, ಈಗ ವಿದ್ಯಾರ್ಥಿಗಳ ಇಷ್ಟೆಲ್ಲ ಸಾಧನೆ ಮಾಡ್ಬೇಕಂದ್ರೆ ಒಂದು ತಂತ್ರಜ್ಞಾನನೂ ಬೇಕಾಕತಿ. ಇದಕ್ಕೆಲ್ಲ ಈಗ ನಮ್ಮ ತಂತ್ರಜ್ಞಾನಕ್ಕೆ ಆತಿ ಮತ್ತೊಂದು ಸ್ಮಾರ್ಟ್ ಕ್ಲಾಸ್ಗಳಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ನಮ್ಮ ಶಾಸಕರು ಒಂದು ಹೆಲ್ಪ್ ಮಾಡಕತ್ತಾರ ನಮ್ಗೆ. ಈಗಾಗಲೇ ಪ್ರೈಮರಿ ಶಾಲೆಗೆ ಒಂದು ಸ್ಮಾರ್ಟ್ ಕ್ಲಾಸ್ ಕೊಟ್ಟರು. ಮತ್ತು ಈಗಿನ ಅವಧಿಯಲ್ಲಿ ಸದ್ಯ ಈ ಇಸ್ವಿಯಲ್ಲಿ ಈಗ ಪ್ರೌಢಶಾಲೆಗೂ ಮತ್ತೊಂದು ಸ್ಮಾರ್ಟ್ ಕ್ಲಾಸನ್ನು ಈ ಅನುದಾನ ಬಿಡುಗಡೆ ಮಾಡಿದರು. ಅದನ್ನೆಲ್ಲವನ್ನು ಉಪಯೋಗ ತಗೊಂಡ ನಮ್ಮ ಗ್ರಾಮವನ್ನು ಒಂದು ಒಳ್ಳೆಯ ಶಿಕ್ಷಣ ಪಡೆದಕ್ಕಂಥ ಗ್ರಾಮ ಆಗೈತೆ ಅಂಥೇಳಿ ನಾವೊಂದು ಜಿಲ್ಲೆಯಲ್ಲೇ ಹೆಸರು ಮಾಡ್ಬೇಕಂತೇಳಿ ಎಲ್ಲರೂ ಕೂಡಿ ಒಂದು ಪ್ರಯತ್ನ ಮಾಡಿ ಒಳ್ಳೆಯದನ್ನು ಮಾಡೋಣ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಹೇಳಿ, ತಾವು ಕೂಡ ಈಗ ಎಲ್ಲಿ ಹೋಗ್ತಿದ್ರಿ ಇವಾಗ?
ನಾವು ತೆಲಂಗಾಣಕ್ಕೆ ಹೋಗ್ತಾ ಇದ್ದೀವಿ ಸರ್.
ಹ್ಞೂ.
ನಮಗೆ ಅಲ್ಲಿ ಮಠ ಹೋಗ್ತದಂತ ಅಂದ್ಕೊಂಡೇ ಇರ್ಕಿಲ್ಲ ನಾವು. ಅಂದ್ರೆ ಫಸ್ಟ್ ನಾವು ತಾಲೂಕು ಮಟ್ಟಕ್ಕೆ ಹೋದಾಗ ಫಸ್ಟ್ ಅನ್ಕೊಂಡಿರ್ಕಿಲ್ಲ, ಯಾಕಂದ್ರೆ ಅದು ಅವತ್ತನ ಇಡೀ ಅವತ್ತನ ಒಮ್ಮೆ ಸಡನ್ನಾಗಿ ಬಂದ್ಬಿಡ್ತು ರೀ.
ಓಕೆ.
ಅದಕ್ಕಾಗಿ ಹೆಂಗೆ ಹೋಗೋದು ಅಂತ ಗೊತ್ತಿಲ್ಲದ ಹಂಗೆ ಹೋಗ್ಬಿಟ್ಟಿದ್ವಿ ರೀ. ಆಮೇಲೆ ಅದು ತಾಲೂಕು ಮಟ್ಟಕ್ಕೆ ಫಸ್ಟ್ ಬರ್ತೈತೆ ಅಂತ ಅನ್ಕೊಂಡಿರ್ಕಿಲ್ಲ ರೀ. ಹಂಗೆ ಜಿಲ್ಲಾ ಮಟ್ಟಕ್ಕೂ ಬಂತು, ಇನ್ನು ರಾಜ್ಯ ಮಟ್ಟಕ್ಕೂ ಬಂತು ರೀ. ಇನ್ನು ಮುಂದೆ ಹೋಗಿ ಅಲ್ಲಿಯೂ ನಾವು ಕಪ್ ನಾವು ಹೊಡಿತೇವೆ ಅಂತ ಅನ್ಸಾಕ್ತು ರೀ.
ರಾಜ್ಯ ಬಂತೇಳಿದು ಆತು, ಈಗ ಮತ್ತೆ ಎಲ್ಲಿ ಹೋಗ್ತಿದ್ರಿ?
ನಾವಿನ್ನು ಹೈದ್ರಾಬಾದ್.
ಹೈದ್ರಾಬಾದ್. ಅಲ್ಲಿ ಎಷ್ಟು ದಿನ ಇರ್ತಿದ್ದು?
ಅಲ್ಲಿ 19ನೇ ತಾರೀಕಿಂದ 23ನೇ ತಾರೀಕುವರೆಗೆ ಐತಿ.
ಅಂದ್ರೆ ಈಗ ನಮ್ಮ ಬೆಳಗಾವಿ ಜಿಲ್ಲಾದಾಗ ಎಷ್ಟು ಹುಡುಗರು ಹೋಗ್ಬೋದಂತ?
ಅಲ್ಲಿ ಆರು, ಹಾಂ, ಒಬ್ಬರೇ. ನಾವು ಬೆಳಗಾವಿ ಜಿಲ್ಲೆಯಿಂದ ಒಬ್ಬರೇ ಹೋಗ್ತೀವಿ ರೀ.
ಹಾಂ ರೀ.
ಹಂಗೆ ಆರು ಜಿಲ್ಲೆಯಿಂದ ಬಂದಾರ, 35 ಜಿಲ್ಲೆ.
ಅಂದರೆ ಬೆಳಗಾವಿ ಜಿಲ್ಲಾದಾಗೆ ನೀವು ಪಾಸಾಗಿ ಒಂದೇ ಆಯ್ಕೆ ಆಗಿದೆ ಅಂದಂಗೆ ಐತ್ರಿ.
ಹಾಂ.
Okay okay. ತಾವು ಕೂಡ ತಾಲೂಕು, ಜಿಲ್ಲಾ ಹಾಗೂ ಈಗ ಬೇರೆ ರಾಜ್ಯ ಕೂಡ ಹೊಂಟಿದ್ರಿ, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಗೆ ಈ ವಿಜ್ಞಾನ ಮಾದರಿ ವಸ್ತು ತಯಾರಿಕೆಯಲ್ಲಿ ನಾವು ಗಣಿತದ ಮಾದರಿಗಳನ್ನು FLN ಮಕ್ಕಳಿಗಾಗಿ ವಿಶೇಷ ವಿಷಯಗಳನ್ನು ಸುಲಭವಾಗಿ ತಿಳಿಸುವಂಥ ಮಾದರಿಗಳನ್ನು ತಯಾರಿಸಿಕೊಂಡು ಹೋಗಿದ್ವಿ. ಅಲ್ಲಿ ಎಲ್ಲ ನಿರ್ಣಾಯಕರು ಅವುಗಳನ್ನು ವೀಕ್ಷಣೆ ಮಾಡಿ ಎಲ್ಲ ಕರೆಕ್ಟ್ ಎಲ್ಲ FLN ಮಕ್ಕಳಿಗೆ ಎಲ್ಲ ಚಲೋ ಈಸಿಯಾಗಿ ಅವ್ರಿಗೆಲ್ಲ ತಿಳಿಸ್ಕೊಡೋದಂಥ ಮಾದರಿ ಚಲೋ ಮಾಡ್ಯಾರ ಅಂಥೇಳಿ ಅವರೆಲ್ಲ ನಮ್ಮನ್ನ ಆಯ್ಕೆ ಮಾಡಿ ಫಸ್ಟ್ ಕಳ್ಸ್ಯಾರು. ನಾವು ರಾಜ್ಯ ಮಟ್ಟದಲ್ಲಿ ದಕ್ಷಿಣ ಭಾರತದಲ್ಲಿ ನಡೆಯುವ ತೆಲಂಗಾಣದಲ್ಲಿ ರಾಜ್ಯಕ್ಕೆ ಹೋಗ್ತಾ ಇದ್ದೀವಿ. ನಮ್ಗೆ ನಮ್ಮ ಹುಣಸಿಕಟ್ಟಿ ಶಾಲೆ ಮತ್ತು SDMC ಸದಸ್ಯ ಮತ್ತು ಅಧ್ಯಕ್ಷರಿಗೆ ಇದು ನಮಗೂ ಮತ್ತು ಇದು ತುಂಬ ಹೆಮ್ಮೆ ವಿಷಯ ಆಗಿದೆ ಅಂತ ಹೇಳ್ತೀನಿ.
ಅಲ್ಲ, ಇದು ಧೈರ್ಯ, ಇದಕ್ಕೆ ತಮ್ಮ ಹೇಗೆ ಮನಸ್ಸು ಬಂತಂತ, ಇದು ಇಂಥಲ್ಲೆಲ್ಲ ಭಾಗವಹಿಸ್ಬೇಕು, ಫಸ್ಟ್ ಬರಬೇಕು ಅನ್ನುವಂಥ ಮುಂದೆ ತಮ್ಗೆ ಯಾರು ಸ್ಫೂರ್ತಿ ಆದ್ರ ಅಂತ, ಇದಕ್ಕೆ ಯಾರು ಮಾಹಿತಿ ಕೊಟ್ರಿ ನಿಮಗೆ?
ನಮ್ಗೆ ನಮ್ಮ ಶಾಲೆಯ ಶಿಕ್ಷಕರಿಂದ ನಮಗೆ ಮುಂದೆ ಹೋಗ್ಬೇಕಂತ ಅನಿಸ್ತೈತ್ರಿ. ಆಮೇಲೆ ನಾವು ಇದರಿಂದ ನಮಗೆ ಧೈರ್ಯ, ನಾವು ಮುಂದೆ ನುಗ್ಬೇಕಂತ ಹೇಳಿ ನಮ್ಗೆ ಅನಿಸ್ತೈತಿ. ನಮಗೆ ಮಾರ್ಗದರ್ಶನ ನೀಡಿ ನಮ್ಮ ಶಿಕ್ಷಕರು ನಮಗೆ ಧೈರ್ಯವನ್ನು ತುಂಬಿ ನಾವು ಮುಂದೆ ಬರಕ್ಕೆ ಅವರೇ ಸಹಾಯ ಮಾಡ್ಯಾರ.
ಈಗ ನೆಕ್ಸ್ಟ್ ಯಾವ್ರು ಹೋಗ್ತಾ ಇದ್ದೀರಿ ನೀವು?
ನಾವು ಹೈದರಾಬಾದಿನ ತೆಲಂಗಾಣದಲ್ಲಿ ನಡೆಯುವ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸ್ತಿದ್ದೀವಿ.
ಅಲ್ಲ, ತೆಲಂಗಾಣದಲ್ಲಿ ಇದೇ ಭಾಷೆ ಇರುತ್ತಾ, ಕನ್ನಡನೇ ಇರುತ್ತಾ, ಅಲ್ಲಿ ಬೇರೆ ಭಾಷೆಗಳಿರುತ್ತಾ?
ಅಲ್ಲಿ ಹಿಂದಿ ಮತ್ತು ಇಂಗ್ಲೀಷ್ ನಡೀತೈತ್ರಿ.
ಓಹೋ, ಅಲ್ಲಿ ಇಂಗ್ಲೀಷು, ಹಿಂದಿ.
ಹಾಂ.
ಅದನ್ನು ಧೈರ್ಯವಾಗಿ ನೀವು ಎಕ್ಸಾಮ್ ಬರೆದು ಪಾಸಾಗಿ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಹೆಸರು ವಾಸಿ ಮಾಡಬೇಕಂತ ತಮಗೊಂದು ಆಸೆ.
ಹಾಂ.
Okay, thank you sir. ಈಗಾಗಲೇ ತಮ್ಮ ಸ್ಕೂಲಿಂದ ಮಕ್ಕಳಿಗೆ ಒಳ್ಳೆಯ ಒಂದು ಟ್ರೈನಿಂಗ್ ಕೊಟ್ಟು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿದ್ದಾರೆ. ಅದು ಯಾವುದರ ಬಗ್ಗೆ ಮತ್ತು ನೆಕ್ಸ್ಟು ಬೇರೆ ದೇಶ, ಬೇರೆ ರಾಜ್ಯ ಕೂಡ ಹೊಂಟಿದ್ದಾರೆ. ಯಾವ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ, ಅದರಿಂದ ಏನು ಲಾಭ ಇದೆ ಸರ್?
ಮೊದಲು 2025-26ನೇ ಶೈಕ್ಷಣಿಕ ವರ್ಷದಲ್ಲಿ ಕಿತ್ತೂರು ತಾಲೂಕಾ ಮಟ್ಟದಿಂದ ಮಕ್ಕಳಿಗೆ, ಪ್ರೌಢಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುದಾನಯುತ, ಅನುದಾನ ರಹಿತ ಮತ್ತು ಸರ್ಕಾರಿ ಶಾಲೆ ಎಲ್ಲ ಶಾಲೆಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಕಿತ್ತೂರು ತಾಲೂಕಿನಲ್ಲಿ ನಮ್ಮ ಶಾಲೆಯಿಂದ, ಕರ್ನಾಟಕ ಪಬ್ಲಿಕ್ ಶಾಲೆ ಹುಣಸಿಕಟ್ಟಿಯ ವತಿಯಿಂದ ನಮ್ಮ SLC ಇಬ್ಬರು ವಿದ್ಯಾರ್ಥಿನಿಯರು ಕುಮಾರಿ ದೀಪಾ ಮಹಾಂತೇಶ್ ಅವಕ್ನವ್ರು ಹಾಗೂ ಕುಮಾರಿ ಪ್ರತೀಕ್ಷಾ ರಾಜು ಕೌಡನವರು, ಈ ಇಬ್ಬರು ವಿದ್ಯಾರ್ಥಿನಿಯರು ತಾಲೂಕಾ ಮಟ್ಟದಲ್ಲಿ ಭಾಗವಹಿಸಿದರು. ಅದರೊಳಗೆ ಈ ವರ್ಷದ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ FLNಗೆ ಸಂಬಂಧಪಟ್ಟಂಥ ಮಾದರಿಗಳನ್ನು ಮಾಡಿದರು. ಅಲ್ಲಿ ತಾಲೂಕಾ ಮಟ್ಟದಲ್ಲಿ ಅವರು ಪ್ರಥಮ ಸ್ಥಾನವನ್ನು ಪಡೆದು ಡಿಸೆಂಬರ್ದಲ್ಲಿ ನಡೆದಂತಹ ಜಿಲ್ಲಾ ಮಟ್ಟದ ವಿಜ್ಞಾನೋತ್ಸವ ಪ್ರದರ್ಶನದಲ್ಲಿ ಭಾಗವಹಿಸಿದರು. ಅಲ್ಲಿ ಈ FLN ಕುರಿತಾದ ಮಾಹಿತಿಯನ್ನು ಮತ್ತು ಮಾದರಿಗಳನ್ನು ಅವರು ವಿವರಣೆ ನೀಡಿದಂತಹ ಒಂದು ಆಧಾರದ ಮೇಲೆ ಅವರನ್ನು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಿದರು. ರಾಜ್ಯ ಮಟ್ಟದ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ನಮ್ಮ ಪಕ್ಕದ ಧಾರವಾಡ ಜಿಲ್ಲೆಯಲ್ಲಿ ನಡೀತು. ಧಾರವಾಡ ಜಿಲ್ಲೆಯಲ್ಲಿ ಆ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ನಮ್ಮ ಒಂದು FLNಗೆ ಸಂಬಂಧಪಟ್ಟಂತಹ ಗಣಿತದ ಮಾದರಿಗಳು ಹಾಗೂ ಅವುಗಳ ಒಂದು ವೀಕ್ಷಣೆಯನ್ನು ಮಾಡೋದರ ಜೊತೆಗೆ ನಮ್ಮ ಧಾರವಾಡದ ಅಪರ ಆಯುಕ್ತರಾದಂತಹ ಶ್ರೀ ಈಶ್ವರ ಉಳ್ಳಾಗಡ್ಡಿಯವರು ಹಾಗೂ ಧಾರವಾಡದ ಡೈಟ್ನ ಪ್ರಾಚಾರ್ಯರಾದಂಥ ಶ್ರೀ ಬಸವರಾಜ್ ನಲವತ್ತೋಡ ಸರ್ ಹಾಗೂ ಇತರೆ ನಿರ್ಣಾಯಕರು ಆ ಮಾದರಿಗಳನ್ನು ಬಹಳಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಲ್ಲಿ ಒಟ್ಟಾರೆಯಾಗಿ 35 ಜಿಲ್ಲೆಗಳು ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿದ್ದು. ಆ 35 ಜಿಲ್ಲೆಗಳಲ್ಲಿ ಟಾಪ್ 10 ಜಿಲ್ಲೆಗಳಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ವತಿಯಿಂದ ನಮ್ಮ ಶಾಲೆ ಆಯ್ಕೆಯಾಗಿ ನಾವು ಬರುವ 19ನೇ ತಾರೀಕಿನಿಂದ 23ನೇ ತಾರೀಕಿನವರೆಗೆ ದಕ್ಷಿಣ ಭಾರತದ ವಿಜ್ಞಾನ ಮೇಳ ತೆಲಂಗಾಣದಲ್ಲಿ ನಡೀತಾ ಇದೆ, ತೆಲಂಗಾಣದ ಹೈದರಾಬಾದಲ್ಲಿ. ಆ ಒಂದು ವಿಜ್ಞಾನ ಮೇಳದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ವತಿಯಿಂದ, ಅಂದರೆ ನಮ್ಮ ಕರ್ನಾಟಕ ರಾಜ್ಯದ 10 ಟಾಪ್ ಮಾದರಿಗಳಲ್ಲಿ ನಮ್ಮ ಶಾಲೆಯಿಂದ ಆಯ್ಕೆಯಾಗಿ ನಾವು ಅದರಲ್ಲಿ ಮುಂಬರುವ ದಿನಗಳಲ್ಲಿ ಭಾಗವಹಿಸ್ತಾ ಇದ್ದೇವೆ. ಅದಕ್ಕೆ ನಮ್ಗೆ ಈ ಒಂದು ಸದಾವಕಾಶ, ಈ ಒಂದು ಸಂದರ್ಭ ನಮಗೆ ಒದಗಿಸಿದ್ರಿಂದ ನಮಗೆ ತುಂಬ ಸಂತೋಷ ಆಗ್ತದೆ.
Thank you sir. ಈಗಾಗಲೇ ತಮ್ಮ ಸ್ಕೂಲಿನ ಮಕ್ಕಳು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಆಯ್ಕೆಯಾಗಿ ಈಗ ಬೇರೆ ರಾಜ್ಯಕ್ಕೆ ಕೂಡ ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಕೂಡ ಏನು ಹೇಳೋಕ್ಕೆ ಇಷ್ಟಪಡ್ತೀರಂತ?
ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹುಣಸಿಕಟ್ಟೆಯ ನಮ್ಮ ವಿದ್ಯಾರ್ಥಿಗಳು ದಕ್ಷಿಣ ಭಾರತದ ವಿಜ್ಞಾನ ಮೇಳಕ್ಕೆ ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ಸಂತೋಷಕರವಾದಂಥ ಸಂಗತಿ. ಹಳ್ಳಿಯ ಮಕ್ಕಳಾದರೂ ಕೂಡ ಅವರಲ್ಲಿರ್ತಕ್ಕಂಥ ಟ್ಯಾಲೆಂಟ್ಗಳನ್ನು ನಮ್ಮ ಶಿಕ್ಷಕರು ಗುರುತಿಸಿ ಅವರನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿಯನ್ನು ನಮ್ಮ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ನಿರಂತರವಾಗಿ ಮಾಡ್ತಾ ಇದೆ. ಹಲವಾರು ವಿದ್ಯಾರ್ಥಿಗಳಿಗೆ ಈ ಮಕ್ಕಳು ಇನ್ಸ್ಪಿರೇಷನ್ ಆಗಿದ್ದಾರೆ. ಇದಕ್ಕೆ ಸಹಕಾರ ನೀಡಿದಂಥ ನಮ್ಮ ಉಪಪ್ರಾಂಶುಪಾಲರು, SDMC ಅಧ್ಯಕ್ಷರು ಮತ್ತು ಸದಸ್ಯರುಗಳು ಎಲ್ಲರೂ ಕೂಡ ಶಿಕ್ಷಕರು ಮಕ್ಕಳಿಗೆ ಉತ್ತೇಜನವನ್ನು, ಕಲಿಕೆಯಲ್ಲಿ ಉತ್ತೇಜನವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಮಕ್ಕಳು ಮುಂದಿನ ದಿನಗಳಲ್ಲಿ ಒಳ್ಳೆಯ ಸಾಧನೆ ಮಾಡಲಿ ಅಂತ ನಾನು ಆಶಿಸ್ತೇನೆ.
Thank you sir. Madam, ತಾವು ಮಕ್ಕಳಿಗೆ ಯಾವ ರೀತಿ ಶುಭ ಹಾರೈಸ್ತೀರಂತ ತಾವು ಕೂಡ ಏನು ಹೇಳ್ಬೋದು?
ಸೊ ನಮ್ಮ ಶಾಲೆಯಿಂದ ಆಯ್ಕೆಯಾಗಿರುವಂತಹ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಿಂದ ಆಯ್ಕೆಯಾಗಿರುವಂತಹ ನಮ್ಮ ಶಾಲೆಯ ವಿದ್ಯಾರ್ಥಿನಿಗಳಾಗಿರುವಂತಹ ಪ್ರತೀಕ್ಷಾ ಕವಡನ್ನವರ್ ಹಾಗೂ ದೀಪಾ ವಕ್ನವರವರು ಇದೇ ರೀತಿ ತಮ್ಮ ಸಾಧನೆಯನ್ನು ಮುಂದುವರಿಸಿ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿ ದಕ್ಷಿಣ ಭಾರತದ ವಿಜ್ಞಾನ ಮೇಳದಲ್ಲಿ ನಮ್ಮ ಶಾಲೆಯನ್ನು ಪ್ರತಿನಿಧಿಸ್ತಾ ಇರೋದನ್ನು ಕಂಡು ಎಲ್ರಿಗೂ ಹೆಮ್ಮೆ ಆಗೋದಷ್ಟಲ್ಲದೆ ಮುಂದಿನ ದಿನಮಾನಗಳಲ್ಲಿಯೂ ಸಹ ಈ ನಾಳೆ 19ರಿಂದ 23ರವರೆಗೆ ಜರುಗುವಂತಹ ದಕ್ಷಿಣ ಭಾರತದಲ್ಲಿನ ತೆಲಂಗಾಣದಲ್ಲಿರುವಂತಹ ಆ ಪ್ರದರ್ಶನದಲ್ಲಿ ತಮ್ಮ ಇನ್ನೂ ಸಾಧನೆಯನ್ನು ಹೆಚ್ಚು ಮಾಡಿ ನ್ಯಾಷನಲ್ ಲೆವೆಲ್ದಲ್ಲಿಯೂ ಸಹ ಸ್ಥಾನವನ್ನು ಗಿಟ್ಟಿಸ್ಕೊಳ್ಬೇಕಂತ ಹೇಳಿ ಆಶಿಸ್ತೀನಿ. ಇವರೆಲ್ಲರಿಗೂ ನಮ್ಮ ಶಾಲೆಯ ವತಿಯಿಂದ, SDMC ಅವರ ವತಿಯಿಂದ, ಪ್ರಿನ್ಸಿಪಾಲ್ರ ವತಿಯಿಂದ, ಎಲ್ಲ ಶಿಕ್ಷಕರ ವತಿಯಿಂದ, ಊರಿನ ಎಲ್ಲ ಗಣ್ಯಮಾನ್ಯ ಹಾಗೂ ಪಾಲಕರ ವತಿಯಿಂದ, ವಿದ್ಯಾರ್ಥಿಗಳ ವತಿಯಿಂದ ಶುಭವನ್ನು ಕೋರ್ತೇನೆ.
ಓಕೆ.